ಸತತ ಎರಡು ಮೂರು ತಿಂಗಳ ಕಾಲ ಎನ್ ಎಂ ಎಸ್ ಪರೀಕ್ಷೆಗಾಗಿ ಅತ್ಯುತ್ತಮ ತಯಾರಿ ನಡೆಸಿ ಫೆಬ್ರವರಿ ಎರಡನೇ ತಾರೀಕು ನಡೆದಂಥ ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆಯಲ್ಲಿ ತುಂಬ ಚೆನ್ನಾಗಿ ಪರೀಕ್ಷೆಯನ್ನು ಬರೆದು ಅತ್ಯಂತ ಕುತೂಹಲದಿಂದ ಎನ್ ಎಂ ಎಂ ಎಸ್ ರಿಸಲ್ಟ್ಗಾಗಿ ಕಾಯುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಎಸ್ ಎ ಟು ಎಕ್ಸಾಮ್ ಮುಗೀತು, ಆ, ವಾರ್ಷಿಕ ಪರೀಕ್ಷೆ ಮುಗೀತು, ಮರುಸಿಂಚನ ಪರೀಕ್ಷೆ ಬರಿತಾ ಇದ್ದೀರಿ. ನಿಮ್ಮ ಸದ್ಯಕ್ಕೆ ನಿಮ್ಮ ತಲೆಯೊಳಗೆ ಏನು ಗುಂಗೈತದೆ? ಎನ್ ಎಂ ಎಸ್ ರಿಸಲ್ಟ್ ಯಾವಾಗ ಬಿಡ್ತಾರ, ರಿಸಲ್ಟ್ ಯಾವಾಗ ಬಿಡ್ತಾರೆ, ಈ ಥರ ಭಾಳಷ್ಟು ವಿದ್ಯಾರ್ಥಿಗಳು ನೀವು ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಿ. ವಾಟ್ಸಪ್ ಮೂಲಕ ಕೂಡ ಸರ್ ರಿಸಲ್ಟ್ ಯಾವಾಗ, ರಿಸಲ್ಟ್ ಯಾವಾಗ ಅಂತ ಕೇಳ್ತಾ ಇದ್ರಿ. ನಿಮಗೆಲ್ಲ ಗೊತ್ತಿರ್ಬೋದು, ಎನ್ ಎಂ ಎಂ ಎಸ್ ಪರೀಕ್ಷೆಯನ್ನ ಆ, ಕೇಂದ್ರದ ಎನ್ ಸಿ ಆರ್ ಟಿ ನಿರ್ದೇಶನದಂತೆ ನಮ್ಮ ರಾಜ್ಯದಲ್ಲಿ D S C R T ಅವರು ಈ ಪರೀಕ್ಷೆಯ ಸಂಪೂರ್ಣ ಜವಾಬ್ದಾರಿಯನ್ನ ಆ, ವಹಿಸಿಕೊಂಡು ಅದರ ಉಸ್ತುವಾರಿಯನ್ನ ಮಾಡ್ತಾರ. ಈ ಪರೀಕ್ಷೆಯನ್ನ ನಮ್ಮ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಆ, ಕರ್ನಾಟಕ ಶಾಲಾ ಗುಣಮಟ್ಟ ಮತ್ತು ಮೌಲ್ಯ ಮೌಲ್ಯಾಂಕ ಅಂಗೀಕರಣ ಪರಿಷತ್ ಅವರ ಸಹಕಾರದೊಂದಿಗೆ ಪರೀಕ್ಷೆಯನ್ನು ನಡೆಸಿರೋದು ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ರಿಸಲ್ಟ್ ಯಾವಾಗ ಅಂತ ತಿಳ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ ಫಸ್ಟ್ ಒಂದೇ ಒಂದು ನಿಮಿಷದಲ್ಲಿ ಈ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೀತೈತೆ ಅನ್ನೋದನ್ನ ಒಂದ್ಸರಿ ರಿಕಾಲ್ ಮಾಡ್ಕೊಂಡ್ಬಿಡೋಣ. ಅಂದ್ರೆ ನೀವು ಪರೀಕ್ಷೆ ಬರ್ದಿದ್ದೀರಿ, paper one mat, paper two S A T. S C S T ವರ್ಗದ ವಿದ್ಯಾರ್ಥಿಗಳು ಆ, ಎರಡು ಪತ್ರಿಕೆ ಸೇರಿ ಶೇಕಡ ಮೂವತ್ತೆರಡರಷ್ಟು ಅಂಕ, ಅಂದ್ರೆ ಪ್ರತಿ ಪತ್ರಿಕೆಯಲ್ಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಅಂದ್ರೆ ಐವತ್ತೆಂಟು ಅಂಕ. ಒಟ್ಟಾರೆಯಾಗಿ ಆ ನೂರ ಎಂಬತ್ತಕ್ಕೆ ಮಿನಿಮಮ್ ಐವತ್ತೆಂಟು ಅಂಕ ಗಳಿಸಿದ್ರೆ ಎಸ್ ಸಿ ಎಸ್ ಟಿ ವರ್ಗದ ವಿದ್ಯಾರ್ಥಿಗಳು ಎಲಿಜಿಬಲ್ ಆಗ್ತಾರೆ. ಎಲಿಜಿಬಲ್ ಆಗ್ಬೇಕು ಫಸ್ಟ್ ಸೆಲೆಕ್ಷನ್ಗೆ. ಆಮೇಲೆ ಇತರೆ ವರ್ಗದ ವಿದ್ಯಾರ್ಥಿಗಳು ಶೇಕಡ ನಲವತ್ತರಷ್ಟು ಅಂಕ, ಅಂದ್ರೆ ಟೋಟಲ್ ಎಪ್ಪತ್ತೆರಡು ಅಂಕ. ಒಂದು ಪೇಪರ್ ಜಾಸ್ತಿಯಾಗಿ ಇನ್ನೊಂದು ಪೇಪರ್ ಕಡಿಮೆ ಆಗಿ ಟೋಟಲ್ ಎಪ್ಪತ್ತೆರಡು ಆಗಿದ್ರೆ ನಡೀತೈತಿ. ಎರಡು ಸಪ್ರೇಟ್ ಮೂವತ್ತಾರು ಮೂವತ್ತಾರು ಆಗ್ಬೇಕಂತೇನಿಲ್ಲ. ಟೋಟಲ್ ಕನಿಷ್ಠ ಎಪ್ಪತ್ತೆರಡು ಆದ್ರೆ ಎಲಿಜಿಬಲ್ ಆಗ್ತೀರಿ. ಎಲಿಜಿಬಲ್ ಆದವರೆಲ್ಲರೂ ಸೆಲೆಕ್ಟ್ ಆಗ್ತಾರನ್ರಿ? ಇಲ್ಲ, ಎಲಿಜಿಬಲ್ ಆದವರೆಲ್ಲ ಸೆಲೆಕ್ಟ್ ಆಗೋದಿಲ್ಲ. ಒಂದು ಡಿಸ್ಟಿಕ್ ಇಂತಿ ಸೀಟ್ ಅಂತೇಳಿ ನಿಗದಿ ಮಾಡಿರ್ತಾರ. ಎಷ್ಟು ಸೀಟ್ ನಿಗದಿ ಆಗಿರ್ತಾವು, ಆ, ನಮ್ಮ ಸರ್ಕಾರದ ರೋಸ್ಟರ್ ಪ್ರಕಾರ ಯಾವ ಯಾವ ಕೆಟಗರಿಗೆ ಎಷ್ಟೆಷ್ಟು ಮೀಸಲಾತಿ ಕೊಡಬೇಕು ಅಷ್ಟು ಮೀಸಲಾತಿ ಕೊಟ್ಟು ಆ ಕೆಟಗರಿ ಒಳಗೆ ಹೈಯೆಸ್ಟ್ ಯಾರು ಇರ್ತಾರೆ ಅವ್ರು ಸೆಲೆಕ್ಟ್ ಆಗ್ತಾರೆ. ಈ ತರ ಒಂದು ಪ್ರೊಸೀಜರ್ ಇರ್ತೈತಿ. ಈಗ N M M S result ಯಾವಾಗ ಪ್ರಕಟ? ರಿಸಲ್ಟ್ ಅಂದ ತಕ್ಷಣ ಫಸ್ಟ್ ಅವ್ರ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಮಾಡೋದಿಲ್ಲ. ಫಸ್ಟ್ ಏನ್ ಮಾಡ್ತಾರೆ ಅಂದ್ರೆ, ನೀವು ಯಾರ್ಯಾರು ಪರೀಕ್ಷೆ ಬರ್ದಿದ್ರಿ, ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆ ಎಲ್ಲಾ ತಾಲೂಕುಗಳಿಂದ ಯಾರ್ಯಾರು ಪರೀಕ್ಷೆ ಬರ್ದಿರಿ, ಪ್ರತಿಯೊಬ್ಬರು ಪೇಪರ್ ಒನ್ ಮ್ಯಾಟ್ಗೆ ಎಷ್ಟು, ಪೇಪರ್ ಟು ಸ್ಯಾಟ್ಗೆ ಎಷ್ಟು, ಟೋಟಲ್ ಎಷ್ಟು, ಈ ತರ ಎಷ್ಟು ಅಂಕ ಪಡ್ಕೊಂಡಿದ್ದೀರಿ ಅನ್ನೋಂಥ ಮಾಹಿತಿಯನ್ನ ಪ್ರಕಟ ಮಾಡ್ತಾರೆ. ಇದನ್ನ ಫಸ್ಟ್ ಪ್ರಕಟ ಮಾಡ್ತಾರೆ. ತದನಂತರ ಈ ಮಾಹಿತಿಯನ್ನ ಬಿಟ್ಟು ಒಂದು ಹದಿನೈದು ದಿನ, ಇಪ್ಪತ್ತು ದಿನ ಅಥವಾ ಒಂದು ತಿಂಗಳ ಒಳಗಾಗಿ ಅಂತಿಮ ಆಯ್ಕೆ ಪಟ್ಟಿ ಅಂದ್ರೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ. ಅದಕ್ಕೆ ಫಸ್ಟ್ ಸದ್ಯಕ್ಕೆ ಏನು ರಿಸಲ್ಟ್ ಅಂದ್ರೆ ಏನು ಬಿಡ್ತಾರ? ನೀವು ಯಾರ್ಯಾರು ಪರೀಕ್ಷೆ ಕೂತೀರಿ, ಪೇಪರ್ ಒನ್ಗೆ ಎಷ್ಟು ತೊಗೊಂಡ್ರಿ, ಪೇಪರ್ ಟೂಗೆ ಎಷ್ಟು ತೊಗೊಂಡ್ರಿ, ಟೋಟಲ್ ಎಷ್ಟು ತೊಗೊಂಡ್ರಿ, ಈಗ ಟೋಟಲ್ ಬಿಡ್ತಾರೆ. ಸೆಲೆಕ್ಟ್ ಆಗುತ್ತೋ ಇಲ್ಲೋ ಅದನ್ನೇ ಗೊತ್ತಾಗ್ಬಿಡ್ತದೆ. ಕಳೆದ ನಾಲ್ಕೈದು ವರ್ಷಗಳ ಫಲಿತಾಂಶ ವಿಶ್ಲೇಷಣೆ ಮಾಡಿದ ಆಧಾರದ ಮೇಲೆ ನಿಮ್ಮ ಟೋಟಲ್ ಸ್ಕೋರ್ ಹಂಡ್ರೆಡ್ ಅಬೋವ್ ಇತ್ತಂದ್ರೆ ಬಹುತೇಕ ಸೆಲೆಕ್ಟ್ ಆಗ್ಬೋದು ಅಂತ ಅನ್ಕೋಬಹುದು. ಬಹುತೇಕ ಈ ಸರಿ ಪೇಪರ್ ಒನ್ ಟಫ್ ಇದ್ರೆ, ಓವರ್ ಆಲ್ ರಿಸಲ್ಟ್ ಕಡಿಮೆ ಆಗಿದ್ರೆ, ಹೈಯೆಸ್ಟ್ ಅಂದ್ರೆ ಇಂಡಿವಿಜುವಲ್ ಹೈಯೆಸ್ಟ್ ಕಡಿಮೆ ಆಗಿದ್ರೆ, ಆಟೋಮೆಟಿಕಲಿ ತೊಂಬತ್ತು ತೊ ಎಂಬತ್ತೈದು ಮೇಲೆ ಇದ್ದರೂ ಕೂಡ ಸೆಲೆಕ್ಟ್ ಆಗ್ಬೋದು. ಅದು it depends, ನಿಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದುಕೊಂಡಂಥ ವಿದ್ಯಾರ್ಥಿಗಳು ಎಷ್ಟಿದ್ದಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ಸದ್ಯಕ್ಕೆ ನಿಮ್ಮ ವೈಯಕ್ತಿಕ ಅಂಕಗಳನ್ನು ಯಾವಾಗ ಪ್ರಕಟ ಮಾಡ್ತಾರೋ ಅದು ಇದೇ ವಾರದಲ್ಲಿ ಪ್ರಕಟ ಮಾಡ್ತಾ ಅಂತ ಹೇಳಿದಾರೆ. ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ ಮೂರು ದಿನದೊಳಗಾಗಿ ಇವತ್ತೇ ಪ್ರಕಟ ಮಾಡ್ಬೋದು, ನಾಳೆ ಮಾಡ್ಬೋದು, ಒಟ್ಟು ಈ ವಾರದ ಪ್ರಕಟ ಮಾಡ್ತಾ ಅಂತ ಹೇಳಿದಾರೆ. ಮೂರು ದಿನದ ಗ್ಯಾರಂಟಿ ಬಿಟ್ಟ ಬಿಡ್ತಾರನ್ರಿ ಅಂತ ನಿರೀಕ್ಷೆ ಇಟ್ಕೊಳ್ಳೋದು ಬೇಡ. ಯಾಕಂದ್ರೆ ಅವ್ರು ಹೇಳಿದ ಮಾಹಿತಿಯನ್ನು ನಿಮ್ಗೆ ಹೇಳ್ತಾ ಇದ್ದೀವಿ. ಸಮ್ಟೈಮ್ಸ್ ಏನಾಗುತ್ತಂದ್ರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ, ಟೆಕ್ನಿಕಲ್ ಇಶ್ಯೂ ಆಗ್ತವೆ, ಆ ಥರ ಎಲ್ಲ ಆಗ್ತವೆ. ಬಹುತೇಕ ಈ ವಾರದ ಬಿಡ್ತಾವಂತ ಹೇಳಿದಾರೆ. ನಿಮ್ಮೆಲ್ಲರ ಕುತೂಹಲಕ್ಕೆ ಉತ್ತರವಾಗಿ ನಾನು ನಿಮ್ಮ ಪ್ರಶ್ನೆಯನ್ನು ಅವ್ರ ಮುಂದಿಟ್ಟಾಗ ಅವರು ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಈ ವಾರದಾಗ ಗ್ಯಾರಂಟಿ ಬಿಡ್ತಾವೆ ಅಂತ ಹೇಳಿದ್ದಾರೆ. ಹಾಗಾಗಿ ಕಾದು ನೋಡೋಣ, ಇನ್ನೊಂದು ಎರಡು ಮೂರು ದಿನ ಬಂದರೂ ಬರ್ಬೋದು, ಬರದೇ ಇದ್ದರೆ ಇನ್ನೊಂದು ನಾಲ್ಕು ದಿನ ತಡ ಆಗಿ ಬರ್ಬೋದು. ಒಟ್ಟಿನಲ್ಲಿ ಸದ್ಯದರಲ್ಲೇ ಒಂದು ವಾರದೊಳಗಾಗಿ ಗ್ಯಾರಂಟಿ ನಿಮಗೆ ವೈಯಕ್ತಿಕ ಅಂಕಗಳನ್ನ ಪ್ರಕಟ ಮಾಡ್ತಾರೆ. ಅದರ ಆಧಾರದ ಮೇಲೆ ನೀವು ನಿಮ್ಮ Select ಆಗುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡೋಣ. ಇದಿಷ್ಟು ಮಾಹಿತಿಯನ್ನು ತಿಳಿಸುತ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.